ಪ್ರಕೃತಿಯ ಮಡಿಲು,
ಬಂಗಾರದ ಸೆರಗು, ಮಹದೇಶ್ವರ ಸ್ಟ್ಯಾಚು ಸ್ವರ್ಗ ಇದ್ದಾಗೆ.
ಆದರೂ ತಿಂಡಿ ಕೊಡ್ತಾರೇನೋ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಕೊಡೋಕೆ ಹೋಗಬೇಡಿ, ಅದನ್ನು ರೂಢಿ ಮಾಡಬೇಡಿ. ಗಮನಕ್ಕೆ ಬಂದಿಲ್ಲ ಅಂದರೆ ಬದುಕೋ ಅರ್ಹತೆ ಪ್ರಾಣಿಗಳಿಗೆ ಇರೋದು. ಹಾಗೆ ಅಪ್ಪಚ್ಚಿ ಆಗೋಗಿತ್ತು ಗೊತ್ತಾ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಈ ಸುಂದರವಾದ ತಾಣ ಇರೋದು ಮಹದೇಶ್ವರನ ಬೆಟ್ಟದಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಪ್ರಕೃತಿಯ ಮಡಿಲು. ಈ ಸೌಂದರ್ಯನ ಸವಿಯೋದೇ ಒಂದು ಆನಂದ. ನಿಸರ್ಗ ಪ್ರಕೃತಿ ಅಂತಾರಲ್ಲ, ಎಷ್ಟು ಅದ್ಭುತವಾದ ಕೊಡುಗೆ ನಮಗೆಲ್ಲ. ಈ ಜಾಗನ ನೋಡ್ತಾ ಇದ್ರೆ ಒಂದು ಹಾಡು ನೆನಪಾಗುತ್ತೆ. ಅದು ಯಾವ ಹಾಡು ಅಂದರೆ ನನ್ನ ಫೇವ್ರೆಟ್ ಸಾಂಗು.
ಬೆಳ್ಳಿಯ ಮೋಡ ಅಲ್ಲಿ ಬೆಳ್ಳಕ್ಕಿ ನೋಡ, ತಂಗಾಳಿ ಹಾಡ ಕೇಳು ಕಾವೇರಿ ನೋಡ, ಮೋಡನ ಮನೆಯಿಂದ ಬಾನಂಚಿನವರೆಗೂ ಹಸಿರಿನ ಸೀರೆಯಲ್ಲಿ ಬಂಗಾರದ ಸೆರಗು. ಎಷ್ಟು ಅದ್ಭುತವಾದ ಲೈನ್ ಅಲ್ವಾ? ಕೇಳೋಕ್ಕೂ ಚಂದ, ನೋಡೋಕ್ಕೂ ಚಂದ. ಹಾಗೆ ಪ್ರಕೃತಿ ಸೌಂದರ್ಯ ಅದ್ಭುತ ನೋಡಿ. ಮಹದೇಶ್ವರ ಸ್ಟ್ಯಾಚು ಇದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಮಾದಪ್ಪನೇ ಅಲ್ಲಿ ನಿಂತಿದ್ದಾರೇನೋ ಅನ್ನೋ ಫೀಲ್ ಕೊಡುತ್ತೆ. ಆ ಮಾದಪ್ಪ ನಿಮಗೆಲ್ಲರಿಗೂ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಹಂಗೆ ಪ್ರಕೃತಿಯ ಮಡಿಲಲ್ಲಿ ಇರೋದೇ ಒಂದು ಚಂದ, ಆದರೂ ಸ್ವರ್ಗ ಇದ್ದಾಗೆ. ಮತ್ತು ಇನ್ನೊಂದು ವಿಷಯ, ನಾವು ಡ್ರೈವ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ನೋಡ್ಪಟ್ಟಿದ್ದು ಅಂದರೆ ಅಕ್ಕಪಕ್ಕ ಕೋತಿಗಳು ಎಲ್ಲ ಕೂತಿರ್ತಾರೆ. ಏನಕ್ಕೆ ಅಂದರೆ ಯಾರಾದರೂ ತಿಂಡಿ ಕೊಡ್ತಾರೇನೋ ಅಂತ ವೆಯ್ಟ್ ಮಾಡ್ತಾಯಿರ್ತಾರೆ. ಯಾಕೆಂದರೆ ಜನಗಳು ರೂಢಿ ಮಾಡಿಬಿಟ್ಟಿದ್ದಾರೆ ತಿಂಡಿಗಳು ಕೊಟ್ಟು, ಅದಕ್ಕೋಸ್ಕರ ಅವು ಬಂದು ಪಾಪ ಕೂತಿರ್ತವೆ ಕಟ್ಟೆ ಮೇಲೆ. ಆ್ಯಕ್ಚುಲಿ ಯಾರೋ ಪ್ಲೀಸ್ ಹೇಳ್ತಾ ಇದ್ದೀನಿ, ತಿಂಡಿಗಳು ಕೊಡೋಕ್ಕೆ ಹೋಗಬೇಡಿ, ಅದನ್ನು ರೂಢಿ ಮಾಡಬೇಡಿ. ಅದು ರೂಢಿ ಮಾಡೋದಕ್ಕೆ ಪಾಪ ಅದು ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಇಲ್ಲಾಂದರೆ ಕಾಡೊಳಗಿರುತ್ತೆ. ಈಗ ನೀವು ವೆಹಿಕಲ್ ಓಡಿಸ್ತು ಅಂದ್ಕೊಳ್ಳಿ, ಕಾರ್ ಓಡಿಸ್ತು ಅಂದ್ಕೊಳ್ಳಿ, ನೀವು ಫಾಸ್ಟಾಗಿ ಹೋಯ್ತು ಅಂದರೆ ಅಕಸ್ಮಾತ್ ಬೈ ಚಾನ್ಸ್ ಕೋತಿ ಏನಾದರೂ ಆ ರೋಡಿಂದ ಈ ರೋಡ್ಗೆ ಹಿಂಗೆ ರೋಡ್ ಪಾಸ್ ಮಾಡಬೇಕಾದ್ರೆ ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂದರೆ ಅವಕ್ಕೆ ಆಕ್ಸಿಡೆಂಟ್ ಆಗುತ್ತೆ, ಅವು ಪ್ರಾಣ ಹೋಗುತ್ತೆ. ಹೇಳ್ಬೇಕಂದ್ರೆ ನಮಗಿಂತ ಜಾಸ್ತಿ ಅರ್ಹತೆ ಅವ್ರಿಗಿರೋದು, ಬದುಕೋ ಅರ್ಹತೆ ಪ್ರಾಣಿಗಳಿಗೆ ಇರೋದು. ನಾವು ಹೋಗ್ಬೇಕಾದ್ರೆ ಯಾರೋ ಒಬ್ಬರು ಆಕ್ಸಿಡೆಂಟ್ ಆಗೋಗಿತ್ತು ಮಾಡಿಬಿಟ್ಟಿದ್ರು. ಕೋತಿ ಹಾಗೆ ಅಪ್ಪಚ್ಚಿ ಆಗೋಗಿತ್ತು ಗೊತ್ತಾ. ಅದು ನೋಡಿದಾಗ ತುಂಬಾ ಬೇಜಾರಾಗೋಯ್ತು ಗೊತ್ತಾ. ಎಷ್ಟು ಇದಕ್ಕೆ ಕಾರಣ ತಿಂಡಿಗಳು ಕೊಡೋದಕ್ಕೆ ಅಲ್ವಾ. ಇದನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so.